Hi friends, good morning, welcome to my channel.
ಇವತ್ತು ನಾಳೆ ಬಿಡ್ತಾರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಅಲ್ಲಿ ಈ ಹಬ್ಬನ ಜೋರಾಗಿ ಮಾಡ್ತಾರೆ. ಎಲ್ಲರೂ ಎಲ್ಲಿಗೆ ಬಂದಿರಾ? ಬಾ, ಇದ್ಲು ನೋಡ್ಕೊಂಬರಂಬ. ಎಂತ ಗಿಡ ನಮ್ಮಿದು? ಬಳ್ಳಿ ಅಮ್ಮ ಕಾವೇಲಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮೂರಲ್ಲಿ ಗೌರಿ ಗಣೇಶ ನಾಳೆ ಬಿಡ್ತಾರೆ, ಹಾಗಾಗಿ ಇವತ್ತು ಹಬ್ಬ ಮಾಡ್ತಾ ಇದ್ದಾರೆ. ನಮ್ಮದು ಕೂಡ ಹಬ್ಬ ಎಲ್ಲ ಆಯಿತು. ಇವತ್ತಿನ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಈ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬೆಳಗಿಂದ ಹಬ್ಬ ಎಲ್ಲ ಯಾವ ರೀತಿ ಆಗಾಯಿತು ಅಂತ ಒಂದು ಪುಟ್ಟದಾಗ ಒಂದ್ಸಲ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತೀನಿ. ವ್ಲಾಗನ್ನು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Hi friends, good morning, welcome to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ. ನಮ್ಮೂರಲ್ಲಿ ಅಂತ ಒಂದು 10 ಊರಲ್ಲಿ ಹಬ್ಬ ಇದೆ ಅಂತ ಹೇಳ್ಬೋದು. ಇವತ್ತು ಗಣಪತಿ ಗೌರಮ್ಮನ ನಾಳೆ ಬಿಡ್ತಾರೆ, ಹಾಗಾಗಿ ಇವತ್ತು ಹಬ್ಬ ಮಾಡ್ತಾರೆ. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಪುರಿ ಉಸ್ಲಿ ಮಾಡ್ತಾ ಇದ್ದೀನಿ. ಇಂದ ಮಂಡಕ್ಕಿ ಉಸ್ಲಿ ಅಂತಲೂ ಕೂಡ ಕರೀತಾರೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ರೀತಿಯಾಗಿ ಮಾಡ್ತಾರೆ. ನಮ್ಮ ಕಡೆ ಈ ರೀತಿಯಾಗಿ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗಾದ್ಮೇಲೆ ಅದಕ್ಕೆ ಒಂದೆರಡು ಟೊಮೊಟೊನ ಕಟ್ ಮಾಡಿ ಹಾಕ್ತೀನಿ. ಬೇಕಾದರೆ ಕ್ಯಾರೆಟ್ ತುರಿ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಇದಕ್ಕೆ ಕಡಲೆಪಪ್ಪುನ ಪುಡಿ ಮಾಡಿ ಕೂಡ ಹಾಕ್ತಾರೆ. ನಾನು ಆ ಥರ ಹಾಕಿ ಮಾಡೋದಿಲ್ಲ, ಈ ಥರನೇ ಚೆನ್ನಾಗಿರುತ್ತೆ. ನನಗೆ ಈ ಥರನೇ ಇಷ್ಟ ಆಗುತ್ತೆ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಕಾಯಿ ತುರಿ ಹಾಕಿ 10 ನಿಮಿಷ ನೀರಲ್ಲಿ ನೆನೆಸಿಟ್ಟಿರುವಂತಹ ಮಂಡಕ್ಕಿಯನ್ನು ಸ್ವಲ್ಪನೂ ನೀರು ಇಲ್ಲದೆ ಇರೋ ರೀತಿಯಾಗಿ ಹಿಂಡ್ಕೊಂಡಿದ್ದೀನಿ. ಈ ರೀತಿ ಹಿಂಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿ ಏನಾದರೂ ಸ್ವಲ್ಪ ನೀರು ಉಳ್ಕೊಂಡಿದ್ರೂ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಅಂದರೆ ನೀರಿನ ಅಂಶ ಎಲ್ಲ ಹೋಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಲೋ ಫ್ಲೇಮಲ್ಲೇ ಒಂದೆರಡು ನಿಮಿಷ ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ತಿಂಡಿ ಎಲ್ಲ ರೆಡಿ ಆದಮೇಲೆ ಕಡಲೆ ಬೀಜನ ಸಪ್ರೇಟಾಗಿ ಕರೆದು ಮೇಲ್ಗಡೆ ಹಾಕ್ತೀನಿ. ತಿನ್ನುವಾಗ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಅಂದರೆ ಅದರಲ್ಲೇ ಫಸ್ಟಲ್ಲೇ ಹಾಕಿದರೆ ಮೆತ್ತಗಾಗುತ್ತೆ ಅಂತ ಅಷ್ಟೇ. ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಳ್ಬಹುದು.
ಇವತ್ತು ಗೌರಿ ಗಣಪತಿ ಬಿಡ್ತಾರೆ, ಅಲ್ಲ ಸಾರಿ, ಹಬ್ಬ ಇವತ್ತು ನಾಳೆ ಬಿಡ್ತಾರೆ. ಹಾಗಾಗಿ ಹಬ್ಬದ ಪ್ರಯುಕ್ತ ಫಸ್ಟು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡು ಒಂದು ಪುಟ್ಟ ರಂಗೋಲಿಯನ್ನು ಬಿಡಿಸಿದ್ದೀನಿ. ಹೇಗೆ ಕಾಣಿಸ್ತದೆ ಕಮೆಂಟಲ್ಲಿ ತಿಳಿಸಿ. ಇದು ನಾನು ಹೈಸ್ಕೂಲಲ್ಲಿದ್ದಾಗ, ಇಲ್ಲಿ ಬಿಸಿಲು ಜಾಸ್ತಿ ಇದೆ, ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು ನನಗಿದು. ಚಿತ್ರದ ಬಿಡಿಸೋದಂದ್ರೆ ನಂಗೆ ತುಂಬಾ ಇಷ್ಟ. ಆವಾಗ ಚಿತ್ರದ ಬುಕ್ಸ್ ಇಟ್ಟು ಚಿತ್ರ ಎಲ್ಲ ಬಿಡಿಸ್ತಾ ಇದ್ದೆ. ಈಗಲೂ ಕೂಡ ಒಂದು ಚಿಕ್ಕ ಬುಕ್ಸ್ ಇದೆ, ಅದು ಫಸ್ಟ್ನೇ ಬುಕ್ ಹೋಯಿತು. ಇದು ನನ್ನ ಫ್ರೆಂಡಿಂದ ಕಲ್ತಿದ್ದು ನಾನು ಹೈಸ್ಕೂಲಲ್ಲಿದ್ದಾಗ. ಇಷ್ಟು ವರ್ಷ ಆದ್ರೂ ಮರ್ತೋಗಿಲ್ಲ.
ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಇವಾಗ ಹಬ್ಬ ಮಾಡ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಅಥವಾ ಅಪ್ಪ ಬಂದಾಗ ಅಥವಾ ರಿಲೇಟಿವ್ಸ್ ಬಂದಾಗ ಅಥವಾ ಏನಾದರೂ ಹಬ್ಬ ಇದ್ದಾಗ ಕರೆಂಟೇ ಇರೋದಿಲ್ಲ. ಇವತ್ತು ಕೂಡ ಹಂಗೆ ಆಯಿತು. ಸಾಂಬಾರಿಗೆ ಬೇಯಿಸಿಟ್ಟಿದ್ದೀನಿ, ಪಾಯಸಕ್ಕೆಲ್ಲ ಬೇಯಿಸಿ ಹೆಸರು ಬೇಳೆ ಎಲ್ಲ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆದರೆ ಅದಕ್ಕೆ ರುಬ್ಬೋದಕ್ಕೆ ಅಂತ ಪಾಯಸಕ್ಕೆ ಕಾಯಿ ರುಬ್ಬಬೇಕು, ಸಾಂಬಾರಿಗೆ ಮಸಾಲೆ ರುಬ್ಬಬೇಕು. ಕಾದು ಕಾದು ಸಾಕಾಗೋಯ್ತು. ಫಸ್ಟ್ ಬೋಂಡ ಎಲ್ಲ ಮಾಡಿಕೊಂಡೆ, ಕೋಸಂಬರಿ ಮಾಡಿದೆ, ರೈಸ್ ಮಾಡಿದೆ, ಎಲ್ಲದೂ ಕೂಡ ರೆಡಿ ಆಯಿತು. ಆದರೂ ಕೂಡ ಕರೆಂಟ್ ಬರಲಿಲ್ಲ. ಹಾಗಾಗಿ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ. ಮನೇಲಿ ಪೂಜೆ ಎಲ್ಲ ಮಾಡಿ ಎಲ್ಲ ಕೂಡ ಆಯಿತು. ಅಷ್ಟರಲ್ಲಿ ಕರೆಂಟ್ ಕೂಡ ಬಂತು. ಆವಾಗ ಫಟಾಫಟ್ ಅಂತ ಖಾರ ರುಬ್ಕೊಂಡೆ. ಖಾರ ಎಲ್ಲ ರುಬ್ಕೊಂಡಿದ್ರೆ ಬೇಗನೆ ಇನ್ನೂ ಆಗಿಬಿಡೋದು. ಮಧ್ಯಾಹ್ನದ ಅಷ್ಟರಲ್ಲೆಲ್ಲ ಹಬ್ಬ ಎಲ್ಲ ಮಾಡಿದೆ. ಸಿಂಪಲಾಗಿ ಮಾಡಿದ್ದೀನಿ. ನಾಳೆ ನಾವು ಇರೋದಿಲ್ಲ, ದೊಡ್ಡಮ್ಮನೂರಿಗೆ ಹೋಗ್ತೀವಿ. ಹಾಗಾಗಿ ಜಾಸ್ತಿ ಏನೂ ಮಾಡಿಲ್ಲ. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಕರೆಂಟ್ ಬಂದಿದ್ದು ನೋಡಿ ಏನೋ ಸಿಕ್ಕಿದಷ್ಟು ಖುಷಿ ಆಗಿಬಿಡ್ತು. ಆವಾಗಿನ ಕಾಲದಲ್ಲೆಲ್ಲ ಎಲ್ಲ ಒಳಕಲ್ಲಲ್ಲೇ ರುಬ್ಬಿ ಎಲ್ಲದನ್ನು ಮಾಡೋರು. ಅವು ಹೇಗೆ ಮಾಡೋರು ಅಂತ ಗೊತ್ತಿಲ್ಲ. ನಮಗಂತೂ ಒಂದು ದಿನ ಇಲ್ಲ ಅಂತಂದ್ರೇ ಆಗೋದಿಲ್ಲ. ಈ ಕಡೆ ಹೆಸರು ಬೇಳೆ ಗಸಗಸೆ ಪಾಯಸ ಕೂಡ ರೆಡಿ ಆಯಿತು. ಪಾಯಸ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಬಾದಾಮ್ ಮಿಕ್ಸ್ ಪೌಡರ್ ಬರುತ್ತಲ್ಲ, ಅದನ್ನು ಕೂಡ ಹಾಕಿದ್ದೆ. ಏಲಕ್ಕಿ ಘಮ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಗಸಗಸೆ ಆಗಿರ್ಬೋದು, ಶಾವಿಗೆ, ಹೆಸರು ಬೇಳೆ ಪಾಯಸ ಮಾತ್ರ ಸಖತ್ ಚೆನ್ನಾಗಿತ್ತು. ಈ ಕಡೆ ಹೆಸರು ಬೇಳೆ ಹಾಕಿ ಸಿಂಪಲ್ಲಾಗಿ ಕೋಸಂಬರಿ ಕೂಡ ಮಾಡಿ ಆಯಿತು. ಮನೇಲೂ ಪೂಜೆ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅದನ್ನು ಮುಗಿಸಿದ್ವಿ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಸಾರಿ, ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗ್ ಮುಗಿಸೋದಕ್ಕಾಗಲಿಲ್ಲ. ಇವಾಗ ಎಲ್ಲರೂ ಕೂಡ ದೊಡ್ಡಮ್ಮನ ಮನೆಗೆ ರೆಡಿಯಾಗಿ ಹೊರಟಿದ್ವಿ. ಅಲ್ಲಿ ಈ ಹಬ್ಬನ ಜೋರಾಗಿ ಮಾಡ್ತಾರೆ. ಅಂದರೆ ಗಣಪತಿ ಗೌರಮ್ಮನ ಬಿಡೋದು ತುಂಬ ಜೋರಾಗಿ ಮಾಡ್ತಾರೆ, ಜಾತ್ರೆ ಥರ ಮಾಡ್ತಾರೆ. ಹಾಗಾಗಿ ಎಲ್ಲ ರಿಲೇಟಿವ್ಸ್ನ ಎಲ್ಲರನ್ನೂ ಕರೆದಿರ್ತಾರೆ. ನಿನ್ನೆನೇ ಹೋಗ್ಬೇಕಿತ್ತು ಆ್ಯಕ್ಚುಲಿ, ಸಲ ಸಲ ನಿನ್ನೆನೇ ಹೋಗ್ತಾ ಇದ್ವಿ. ನಿನ್ನೆ ಹಬ್ಬ, ಇವತ್ತು ಬಿಡೋದು. ನಮ್ಮೂರಲ್ಲೂ ಹಬ್ಬ ಇದ್ದಿದ್ದ ಕಾರಣ ಹೋಗಿರಲಿಲ್ಲ. ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನನ್ನ ವಾಯ್ಸ್ ಪೂರ್ತಿಯಾಗಿ ಹೋಗ್ತಾ ಇದೆ. ನಿತ್ಯ ರೆಡಿಯಾಗಿ ಬಂದಿರೋದು. ಲಡ್ಡುನ ರೆಡಿ ಮಾಡ್ತಾ ಇದ್ದೀನಿ. ಈಗ ಎಲ್ಲರೂ ಕೂಡ ದೊಡ್ಡಮ್ಮನ ಮನೆಗೆ ಹೋಗ್ತೀನಿ. ಹೋದ್ಸಲನೂ ಕೂಡ ಅಲ್ಲಿಂದ ವ್ಲಾಗನ್ನು ಮಾಡಿದ್ದೆ, ಬೇಕಾದರೆ ನೀವು ಚೆಕ್ ಮಾಡಬಹುದು.
ಆಗಲ್ವಾ?
ಬಾರ ಬಾರ ಬಾರ.
ಈಗ
ತೇಜು, ಹಾಯ್ ಮಾಡು. ವಿಡಿಯೋ. ಹಾಯ್. ಖುಷಿ, ಹಾಯ್ ಮಾಡು. ಅಕ್ಕ, ಹಾಯ್ ಮಾಡು. ಅಕ್ಕ ನೋಡು.
ಹಾಯ್ ಮಾಡಲ್ಲಿ.
ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ತಡೆ ಈಗ.
ಹಾಂ, ಎಲ್ಲರೂ ಎಲ್ಲಿಗೆ ಬಂದಿರಾ?
ನಮ್ಮ ಅಜ್ಜಿಯೂರಿಗೆ ಬಂದೀವಿ.
ಹಾಯ್ ಲಡ್ಡು, ಯಾವಾಗ ಬಂದೆ?
ಬೆಳಗ್ಗೆ.
ಯಾರ ಮೇಲೆ ಕೂತೀಯಾ? ಹಾಂ, ನಿಂಗೆ ಯಾರು ತುಂಬ ಇಷ್ಟ? ಹಾಂ ಹಾಂ, ಡೌರಾಣಿ. ಹಾಯ್ ಕಾವ್ಯ, ಹಾಯ್ ಕಾವ್ಯ, ಹಾಯ್ ಮಹಿತಾ. ರೆಡಿಯಾಗಿ ಬರಕ್ ಹೋಗಿ. ಹಾಯ್ ಮಹಿತಾ. ವಿತ್ ವಾಯ್ಸ್ ಹಾಕ್ತೀನಿ. ಮಹಿತಾ, ಇಲ್ಲಿ ನೀನು ಏನಂತ ಬೈತೀಯಾ?
ಅಯ್ಯನು ಅಯ್ಯನು.
ನೀನು ನಮ್ಮನ್ನಂತ ಬೈತೀಯಾ? ಇಲ್ಲಿ ಯಾವಾಗ ಬಂದೆ ಮಹಿತಾ ನೀನು?
ನೆನ್ನೆ.
ಯಾವಾಗ ಬಂದೆ? ನಿನ್ನೆ. ಹಾಯ್ ಖುಷಿ.
ಹಾಯ್.
ಯಾವಾಗ ಬಂದೆ?
ಬೆಳಗ್ಗೆ.
ಏನು ತಿಂಡಿ?
ತಿಂಡಿ ಕಡುಬು.
ಎಲ್ಲ ಒಂದೊಂದು ಫೋನ್ ಹಿಡ್ಕೊಂಡು ಕೂತಾರೆ.
ಅಲ್ಲಾಡತ್ತೆ, ಅಲ್ಲೇನೋ ಸತ್ತೈತೆ.
ಹ್ಞೂ, ಏನೋ ಸತ್ತಿತೆ, ಕರೆಂಟ್ ಏನೋ ಹೊಡೆದಿರ್ಬೇಕು.
ಓ ಬಾವುಲಿ.
ಆಯ್, ಈ ಕಡೆ ಬರ್ರಿ.
ಬಿದ್ದೋಯ್ತೆ.
ಈ ಕಡೆ ಬರ್ರಿ. ಮಹಿತಾ, ಎಲ್ರೂ ವಿಡಿಯೋ ಮಾಡಿದೆ, ನೀನೇ ಲೇಟಾಗಿ ಬಂದಿದ್ದು. ಬಾ, ಇತ್ಲು ನೋಡ್ಕೊಂಬರಂಬ. ನೋಡಿದೆ, ಚೆನ್ನಾಗೈತೆ, ಒಯ್ದೆ. ಏನೇನು ಹಾಕಿದೆ ಅಂತೆಲ್ಲ ನೋಡ್ಕೊಂಬಂದೆ. ಇಲ್ಲಿ ಬಿಟ್ಟಿಯಲ್ಲಮ್ಮ ಪಪಾಯಿ ಗಿಡವ? ಬೇಡ, ಇದಾವೆ ನಮ್ಮಂತಲ್ವ. ನಾನು ಇದನ್ನು ಕಿತ್ಕೊಂಡು ಹೋಗ್ತೀನಿ. ಅಲುವೇರ. ಹಾಂ, ತಗೊಂಡು ಹೋಗ್ತೀನಿ ಹೋಗ್ಬೇಕಾರೆ. ಅದು ಅಲ್ತವೈತೆ, ಮನೆ ಹತ್ರ ಇಲ್ಲ. ಅಮ್ಮ, ಇದು ಇನ್ನೂ ಜಾಸ್ತಿ ಇತ್ತಲ್ವೇನಮ್ಮ, ನೀನು ಕಟ್ ಮಾಡಾಕಿಯಾ?
ಬೇಕಾ?
ಹಾಂ, ಇದು ಎಷ್ಟು ಬೇಕು ಅಂತಾರೆ. ಸಖತ್ ಚೆನ್ನಾಗಿದಾವೆ.
ಅತ್ತೆ ಕುಡಿತೀಯಲ್ಲ, ಅದೇನು ಅನ್ಸಲ್ವಾ?
ಏನು ಒಂದ್ಸಲ ಎಷ್ಟು ಒಳ್ಳೇದು ಗೊತ್ತಾ ಇದು? ಎಲ್ಲ ದುಡ್ಡು ಕೊಡ್ತಾ ಅಂತಾರೆ, ದುಡ್ಡು ಕೊಡ್ತಾ ಅಂತಾರೆ. ಎಲೆ ಅಂಬು.
ಇದು ಯಾರ್ದು ಅಂತಂದ್ರೆ ನಮ್ ಸೂನಮ್ಮಾರ್ದಿದ್ದು.
ಎಲ್ಲಿ ತಂದ ಇದ್ದಮ್ಮ ಇದ ಬಳ್ಳಿ?
ನೆಟ್ವರ್ಕ್ ಸಿಗ್ತಲ್ಲ.
ನಮ್ದ ಚೆನ್ನಾಗೈತೆ.
ಅಜ್ಜಿ.
ಸೇಮ್ ಅದೇ ಥರ ಕಾಣಿಸ್ತೈತೆ. ಕಾಕ್ಟ ಹೂವಿನ ಗಿಡ ಇಲ್ಲಿಂದಾನೇ ನಮಗೆ ಕಾಕ್ಟ ಹೂವು ತಗೊಂಡು ಬರ್ತಿರುತ್ತೆ. ನಾನು ಗಿಡ ಹಾಕಿರೋದು ಇಲ್ಲಿಂದ ಒಂದು. ಒಂದು ಚಿನಾಕ್ನಲ್ಲಿದು, ಒಂದು ಇಲ್ಲೇದು. ಇವು ಕಾಕ್ಟ.
ಅಮ್ಮ, ಹಿಂಗಲೈತಲ್ಲ ಸೂರಜ್ ಮನೆದಲ್ಲ.
ಹ್ಞೂ, ಇದು ಸಖತ್ತಾಗಿರೋದು.
ಚಿನಾಕ್ನಲ್ಲಿ ಹೆಸರೇನು ಫೇಮಸ್ ಆಯ್ತಾ? ವಾವ್ ಮಮ್ಮಿ, ಇದು ಎಷ್ಟು ಚೆನ್ನಾಗೈತೆ ನೋಡು.
ಹಾಂ, ಸಖತ್ತೈತೆ. ರೋಗ ಆಯ್ತಾ? ಯಾಕ ಬತ್ತಿತ್ತಲ್ಲ ಅದು?
ಇವೆಲ್ಲ ಒಟ್ಟಿಗೆ ಹೂವು ಅಳ್ಳಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತವೆ.
ಅಜ್ಜಿ ಅಳ್ಳಿದಾವೆ.
ಮೊಗ್ಗು ನೋಡಿ ಹೆಂಗಿದಾವೆ ಅಂತ. ಅಮ್ಮ ವೈಟ್ ಹಾಕ್ಲಿಲ್ವೇನಮ್ಮ? ಹಾಕಿಲ್ವಾ? ಅವಿನ್ನೂ ಚೆನ್ನಾಗಿ ಕಾಣಿಸ್ತವೆ.
ಎಲ್ಲ ಕಲರು ಚಂದ ತಗ.
ಕರ್ಬೇವಿನ ಗಿಡ, ಸೀಬೆ ಗಿಡ, ದಾಳಿಂಬೆ ಗಿಡ.
ಅಮ್ಮ ಅಲ್ಲಿ ಗುಲಾಬಿ ಹೂ ಗಿಡ.
ಹಾಂ ಹಾಂ, ಇದು ಗುಲಾಬಿ ಗಿಡ ಸಖತ್ತೈತೆ.
ಹಾ ನೋಡು.
ಇದು ಕೋಳ್ಗೊಂದಲ್ವೇನಮ್ಮ ಗಿಡ?
ಅಯ್ಯೋ ಸುನಮ್ಮ ಗುಲಾಬಿ ಹೂ.
ಅದಕ್ಕೆ ಚಿಗುರುತ್ತಾ ಇದು? ಅದನ್ನ ಹೇಳ್ಬೇಕು ಅಂದರೆ ಇಲ್ಲಿಂದಾನೇ ತಗೊಂಡೋಗಿ ಕೋಳ್ಗೊಂದಕ್ಕೆ ಹಾಕಿದ್ದು, ನಾನೇ ತಗೊಂಡೋಗಿ ಹಾಕಿದ್ದೆ. ಅಲ್ಲಿಂದ ತಂದು ಮತ್ತೆ ವಾಪಸ್ ಇಲ್ಲಿಗೆ ಹಾಕಿದ್ದೆ. ಸಖತ್ತೈತೆ ಗಿಡ, ಇನ್ನು ಹೋಗಲ್ಲ ಇದು.
ಸಗಣಿ ಬಿದ್ದ ಹಾಕಿ ಬರ್ತೀನಿ, ಒಂದೊಂದು ಕೊಡ ನೀರು ಇರ್ತೀನಿ.
ಹ್ಞೂ, ಸಖತ್ ಚೆನ್ನಾಗೈತೆ.
ಸುನಮ್ಮ ಇವು ಗುಲಾಬಿ ಒಳ್ಳೆ ಚೆನ್ನಾಗಿದೆ.
ಬಾಳೆ ಗಿಡ.
ಹಾ ಅಮ್ಮ.
ಇವೆಲ್ಲ ಹೂವಳ್ಳಿರಿ ಎಷ್ಟೊಂದು ಅಳ್ತವೆ, ಹೆಂಗೆ ಎತ್ಕಂತೀಯಮ್ಮ? ಹಾಂ.
ಗುಣ ಮಾಡಿ ನೀರು ಕೆಳಗಿಂದ ಕಿತ್ತಾಕಿ ಔಷಧಿ ಬಡಿತೀನಿ, ಔಷಧಿ ಬಡಿತೀನಿ ನೋಡೋಣ.
ತೊಟ್ಟೆ ದಪ್ಪ ಇಲ್ಲ ಒಟ್ಟಿಗೆ.
ಒಂದು ಸಹ ಒಂದು ತಪ್ಪು ಸಿರೋ ತಪ್ಪು ಇದೆ.
ಅಮ್ಮ ಅಲ್ಲಿ ಡೇಡ ಹೋಯ್ತೆ. ಸುನಮ್ಮ ಇದ್ರಲ್ಲಿ ಮುಳ್ಳು ಜಾಸ್ತಿ.
ಹಾಂ, ಇಲ್ಲಿ ಚಿಪ್ಪಳ್ಳಿ ಉದ್ರ ಹೋಗ್ತಿದ್ದಾವೆ. ಬರಬೇಡ ನಡಿ.
ಹುಲ್ಲು.
ಹಾಂ ಹಾಂ, ನೋಡಿ ಇದು ಹಂಗೆ ಆಯ್ತಮ್ಮ.
ಮುರ್ದೈತಿ ಎಲ್ಲನೆಲ್ಲವ ಕಿತ್ತಕ ನಿಮ್ಗೆ.
ಇಲ್ಲ, ಹುಳ ತಿಂತ ಇದ್ದದ್ ಒಳಗೇನಾಯ್ತೆ.
ಒಂದು ದಿವಸ ಬೇಕು.
ಹ್ಞೂ, ಚೆನ್ನಾಯ್ತು.
ಒಯ್ ಅದು.
ಅಮ್ಮ, ನಮ್ಮ ಅಂತ ಒಂದು ಗಿಡ ಹಿಂಗೆ ಅಲ್ವೇ ನಮ್ಮ ಒಣಗೋಯ್ದು? ಬತ್ತಿ ಬತ್ತಿ ಒಣಗೋತು, ರೋಗ ಅದು.
ಸುನಮ್ಮ ಅಲ್ಲಿ ಈ ತರ ನಿಂಬೆಹಣ್ಣ ಸೀಬೆಹಣ್ಣ.
ಎಲ್ಲಿ ಎಲ್ಲಿತೆ?
ಆ ಮರದಲ್ಲಿ ಬಿಟ್ಟವಲ್ಲ ಇಂಥವು ಕಾಯಿ.
ಎಲ್ಲಿಕಾಯಿ.
ಎಳ್ಳಿಕಾಯಿ.
ಒಳ್ಳಿಕಾಯ. ಅದೇ ದಾಳಿಂಬೆ, ಅದೇ ಇವು ಇವು.
ಎಂತ ಗಿಡ ನಮ್ಮಿದು ಬಳ್ಳಿ ಅಮ್ಮ?
ಅಮ್ಮ ಇದೆ ಅಂತ ಹೇಳಿ.
ತುತ್ತೀರೆ ಗಿಡ, ಸೊಳ್ಳೆ.
ಅಮ್ಮ ಅಲ್ಲಿ ಇಟ್ಲ ಅವರೆಕಾಯಿ ಗಿಡ ಹಾಕಿ ಅಮ್ಮ ಫೋಟೋ.
ಲಡ್ಡು, ಯಾರು ಬಂದಿರೋದು? ಯಾರದು? ಈಶಪ್ಪ. ಯಾರಪ್ಪ? ನಮ್ಮಪ್ಪ ಮಂಗಿ ತಾತ. ನಿತ್ಯ ಅದೇನು ಫೋನ್ ನೋಡೋದು? ಬಾಯ್ ಬಂಗಾರಿ.
ಬರವ ಇಟ್ಟಲ್ಲಿ ತಾತ ಕೊಟ್ರು.
ಅಮ್ಮ ಪವ್ಯಮ್ಮ ನೋಡು.
ಎಷ್ಟು ವರ್ಷ ಆಯ್ತು ನಮ್ಮ ಪವಿ ಮದುವೆಗೆ? ಇಲ್ಲೇ ಅಡುಗೆ ಮಾಡಿದ್ವಿ. ಹಂಗೆ ಬೀಳುತ್ತಾಗಿ ಇಲ್ಲೇ ಅಡುಗೆ ಮಾಡಿದ್ವಿ.
ಹಾಯ್ ಪವಿ. ಕಾವ್ಯ ಎಲ್ಲಿ? ಕಾವ್ಯ. ಹಾಯ್ ಕಾವ್ಯ. ಈಗ ಅದಕ್ಕೆ ರೆಡಿ ಆದ್ಮೇಲೆ ತೋರಿಸ್ತಿದ್ದೀನಿ. ಆಗಲೇ ರೆಡಿ ಆಗಿಲ್ಲ ಬೇಡ ಅಂದಲ್ಲ.
ಇವರೊಬ್ರು ನಮ್ಮ ಅಜ್ಜಿ ಅಂತ ತೋರಿಸಿ.
ಮನೆ ಮಾಡ್ಕೊಂಡು ಹಿಂಗೆ ಹಂಗೆ ಕೆಡಬೇಕು ಆಗ ಕಟ್ಟೆ.
ಇಲ್ಲಿ ಈ ಹಬ್ಬನೇ ಜೋರಾದ ಕಾರಣ ಎಲ್ಲ ರಿಲೇಟಿವ್ಸ್ ಎಲ್ಲರೂ ಕೂಡ ಕರೀತಾರೆ. ಹಾಗೆ ಜಾತ್ರೆ ಥರ ಆಗುತ್ತೆ. ಆಟ ಸಾಮಾನು ಅಂಗಡಿ ಆಗಿರ್ಬೋದು, ಎಲ್ಲದು, ಐಸ್ ಕ್ರೀಮ್ ಗಾಡಿಗಳು ಎಲ್ಲದೂ ಕೂಡ ಸೇರ್ತವೆ. ಬೆಳಗ್ಗೆ ತಿಂಡಿ ಕಡುಬು, ಪಲ್ಯ, ಪಲಾವು. ಈಗ ಮಧ್ಯಾಹ್ನದ ಊಟ ಕೂಡ ರೆಡಿ ಆಗ್ತಾ ಇದೆ. ಕರ್ಗಡುಬು, ಮೆಣಸಿನ್ಕಾಯಿ ಬೋಂಡ, ಹೆಸರುಬೇಳೆ ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ, ಅನ್ನ, ಸಾಂಬಾರು. ಅಲ್ಲಿಂದ ಹಬ್ಬ ಎಲ್ಲ ಮುಗಿಸ್ಕೊಂಡು ನಮ್ಮೂರಿಗೆ ಬಂದ್ವಿ. ಹಾಗೆ ನಿಮಗೆ ನಾನು ಹಿಂದಿನ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ ಅಂತ. ಸಿಂಗಲ್ ಟಾಪ್ಸ್ ಆಗಿರ್ಬೋದು, 2 ಪೀಸ್ ಸೆಟ್ ಆಗಿರ್ಬೋದು, 3 ಪೀಸ್ ಸೆಟ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಕಲರಲ್ಲಿದೆ. ಹಾಗೆ ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗೆಲ್ಲ ಅಷ್ಟು ಚೆನ್ನಾಗಿದೆ. ಆವಾಸ ಬ್ರ್ಯಾಂಡಲ್ಲಿದೆ. ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಕಲರ್ಸಲ್ಲಿದೆ. ಸೈಜ್ ಕೂಡ ಎಲ್ಲ ಸೈಜಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ನಿಮಗೆ ಬೇಕಂತಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅವರ ನಂಬರ್ ಕೂಡ ಕೊಟ್ಟಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you.